ಬೇರೆ ಕಡೆ ಮಾಡಲಿಕ್ಕೆ ಸಹ ಹೇಗೂ ನಂಬರ್ 2 ಮಾಡೋದಲ್ಲ, ಅಲ್ಲೇ ಬರಬೇಕಂತ ಉಂಟ.
ಅಲ್ಲ, ಇದರಲ್ಲಿ ಅಧಿಕಾರಿಗಳ ವೈಫಲ್ಯ ಅಂತ ಅನ್ಸಲ್ಲ. ಯಾಕಂದ್ರೆ ಅರೆಕಳದಲ್ಲಿ ಆಯ್ತು, ಸ್ಪಾಟ್ಗೆ ಹೋಗಿದ್ದು ಅದು ಈ ಸಲದಲ್ಲ, ಮುಂದಿನ ನಿಮ್ಗೆ ಹೇಳಿದಾಗೆ ಲಾಸ್ಟ್ ಇಯರ್ ಅಂತ ಹೇಳ್ತಾರೆ. ಅಂದ್ರೆ ಟೋಟಲ್ ಅಧಿಕಾರಿಗಳ ವೈಫಲ್ಯ ಅದು.
ಟೋಟಲ್ಲು ನೀವು ಹೇಳೋದು 100ಕ್ಕೆ 100 ಸತ್ಯ. ಆ ಫೋಟೋವನ್ನು ನಾನು ಮತ್ತೆ GPS photo ತೆಗೆದದ್ದು, ನಮ್ಮ ಹುಡುಗರನ್ನ ಕಳಿಸಿ ನಾನು GPS photo ತೆಗೆಸಿದ್ದು. ಆ ಡೇಟು, ಟೈಮು, ಲೊಕೇಶನ್ ಎಲ್ಲ ಬರ್ತದೆ, ಲ್ಯಾಟಿಟ್ಯೂಡ್, ಲಾಂಜಿಟ್ಯೂಡ್ ಬರ್ತದೆ ಅದರಲ್ಲಿ. ಅದನ್ನು ಫೋಟೋ ತೆಗೆಸಿದೆ ನಾನು ಆಮೇಲೆ. ಯಾಕೆಂದರೆ ನಾನು ಕಳಿಸಿದ್ದನ್ನು DC ಅವರು ಅಧಿಕಾರಿಗಳಿಗೆ ಕಳಿಸಿದ್ರು, ಪುನಃ ಅವರು ಆ್ಯಕ್ಷನ್ ತೆಗೆದಿದ್ದಾರೆ, ಅಟೆಂಪ್ಟ್ ಮಾಡಿದ್ದಾರೆ. ಆದರೆ ಅವರನ್ನು ಪುನಃ ಯಾಮರ್ಸ್ತಾರೆ, ಇವರೇನೋ ಹೇಳಿ ಅದಲ್ಲ ಹಾಗಲ್ಲ ಸರಿ ಹೀಗಲ್ಲ ಅಂತ ಹೇಳಿ.
ಈಗ ಯಾರು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿರಬೇಕಲ್ಲ.
ನೀವು ನೆಕ್ಸ್ಟ್ ಲೀಗಲ್ ಆಪ್ಷನ್ ಏನಾದ್ರು
ಆ ಇಡೀ ಏರಿಯಾದಲ್ಲಿ ಪರ್ಟಿಕ್ಯುಲರ್ ಪರ್ಸನ್ಸ್ ಯಾರಂತ ಗೊತ್ತಿಲ್ಲ ನನಗೆ, ಪರ್ಟಿಕ್ಯುಲರ್ ಒಂದು ಪರ್ಸನ್ಸ್ ಗೊತ್ತಿಲ್ಲ. ಇಡೀ ಗುಂಪೆ ನಿಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ನೀವು ಅದರೊಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತ ಕೇಳಿದ್ ನಾವು ಸಣ್ಣ ಮಿನಿ ಪಾಕಿಸ್ತಾನ ಆಗಿದೆ, ಇವ್ರಿಗೆ ಧೈರ್ಯ ಎಲ್ಲ ನಿಲ್ಲಿಸಲಿಕ್ಕೆ ಪೊಲಿಟಿಕಲ್ ಪ್ರೆಷರ್ ಇದೆ. ಆಯ್ತಪ್ಪ, ಬ್ರಿಡ್ಜ್ ಬಂದಾದ ಮೇಲೆ ನೀವು ಇನ್ನೂ ಸಹ 3, 4, 5 ದಿನದಿಂದ ನಾನು ಕಂಟಿನ್ಯೂಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ, ನಿಮ್ಗೆ ಇನ್ನೂ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ.
ಅಲ್ಲ, ನೀವು ಶಾಸಕರಾಗಿ ನಿಮಗೆ ಪವರ್ ಉಂಟಲ್ಲ ಅಂತ ನಿಮಗೆ ಶಾಸಕರಾಗಿದ್ದರೆ
ಯಾರಿಗೆ? ನನಗೆ ನಮ್ಮ ಮೇಲೆ FIR ಹಾಕ್ತಾರೆ ಮಾರ್ರೆ ಇವರು, ಕಳ್ಳರ ಮೇಲೆ ಹಾಕೋದಿಲ್ಲ, ಆ ರೀತಿಯ ವ್ಯವಸ್ಥೆ ಇದೆ.
ಲೀಗಲ್ ಆಪ್ಷನ್ ಏನಾದ್ರು ಎಕ್ಸ್ಪ್ಲೋರ್ ಮಾಡ್ತೀರಾ ನೆಕ್ಸ್ಟ್?
ಹಾಂ,
ಲೀಗಲ್ ಆಪ್ಷನ್ ಏನಾರು ಎಕ್ಸ್ಪ್ಲೋರ್ ಮಾಡ್ತೀರಾ ಈ ವಿಷಯದಲ್ಲಿ?
ಈಗ ಇವರು ನನಗೆ ಮಂತ್ರಿಗಳಿಗೆ ನಾನೇನು ಏನು ಇದು ಕೊಡಲಿಲ್ಲ, ಸುಮ್ಮನೆ ಮಂತ್ರಿಗಳಂತ ಹೇಳಿದ್ರೆ ಅವ್ರಿಗೆ ಕಂಪ್ಲೇಂಟ್ಸ್ ಎಲ್ಲ ಹೋಗಿರ್ತದೆ, ಮತ್ತು ಎಲ್ಲಿಂದ ಅವರು ಇನ್ಫ್ಲುಯೆನ್ಸ್ ಬರ್ತಾ ಉಂಟು ಅನ್ನೋದು ನನ್ನ ಗುಮಾನಿ. ಅಂದರೆ ಯಾಕೆ ಅಧಿಕಾರಿಗಳು ಅದನ್ನು ನಿಲ್ಲಿಸ್ತಾ ಇಲ್ಲ? ಇದನ್ನು ಒಂದು ವೇಳೆ ಇವರು ಇನ್ನೂ ಸಹ ಅದಕ್ಕೆ ಮಾಡದಿದ್ದರೆ ನಾನು ಇನ್ನು ಕೋರ್ಟಿಗೆ ಹೋಗ್ತೇನೆ.
ಈಗ ಜಿಲ್ಲೆಯಲ್ಲಿ ನಡೆಯುವಂಥ ಎಲ್ಲ ಮೈನಿಂಗ್ ಇದು ಅಕ್ರಮ ಮರಳುಗಾರಿಕೆಯಲ್ಲಿ ಅಧಿಕಾರಿಗಳು ಶಾಮೀಲಾಗಿರ್ತದೆ. ಅಂದರೆ ಅವರಿಗೆ ಅಲ್ಲಿ ದಾಳಿ ಹೋಗೋದು ಮೊದಲು ಮಾಹಿತಿ ಹೋಗಿರ್ತದೆ. ಇದು ಹಿಂದಿನಿಂದಲೇ ನಡ್ಕೊಂಡು ಬಂದಂತ ಇದರ ವಿರುದ್ಧ ನಿಮ್ಮ ವಿಧಾನಸಭೆಯಲ್ಲಿ ಯಾಕೆ ಹೋರಾಟ ಮಾಡುದಿಲ್ಲ ಅಂತ?
ವಿಧಾನಸೌಧದಲ್ಲಿ ನಾನು ಪ್ರಶ್ನೆ ಕೇಳಿದ್ದೇವೆ. ವಿಧಾನಸೌಧದಲ್ಲಿ ಪ್ರಶ್ನೆ ಕೇಳಿದಾಗ ಅವರು ಚುಕ್ಕೆ ರಹಿತ ಪ್ರಶ್ನೆ, ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಅಂತ ಹೇಳಿ, ಅದು ಒಂದು ರೀತಿ ವಿಧಾನಸೌಧದಲ್ಲಿ ಈಗ ಖಾದರ್ ಸಾಹೇಬ್ರ ಹತ್ರ ಹೇಳಿದರೆ ಅದು ಲಾಟ್ಸ್ ತೆಗೆಯೋದು ಅಂತ ಹೇಳ್ತಾರೆ. ಬಟ್ ಕೆಲವು ಇಂಪಾರ್ಟೆಂಟ್ ಕ್ವಶನ್ಸ್ ಬರೋದಿಲ್ಲ, ಕೆಲವು ಇಂಪಾರ್ಟೆಂಟ್ ಕ್ವಶನ್ಸ್ ಬಂದರೂ ಸಹ ಅಲ್ಲಿ ಗಲಾಟೆ ಗಿಲಾಟೆ ಆದ ಕಾರಣ ಮುಂದೆ ನಾನು ಟೆಕ್ನಿಕಲ್ ಸಮಸ್ಯೆಗಳನ್ನು ಹೇಳೋದು. ಈಗ ಅದೆಲ್ಲ ಕ್ವಶನ್ಸನ್ನು ಹಾಕಿದ್ದೇವೆ. ಮತ್ತು ಅಲ್ಲಿ ನಮಗೆ ಯಾವುದು ಲ್ಯಾಟ್ರಲ್ ಸ್ಟೋನ್ ಇದನ್ನು ಸಹ ಹಾಕಿದೆ, ಆಗ ನಾನು ಮಾತಾಡಿದೆ. ಸ್ಯಾಂಡ್ ಸ್ಟೋನ್ ಇದನ್ನು ಹಾಕಿದೆ, ಆಗ ಸಹ ನಾನು ಇದು ಸ್ಯಾಂಡ್ ಮೈನಿಂಗ್ ಸಹ ಹಾಕಿದೆ, ಮಾತಾಡಿದ್ದೇನೆ. ಈಗ ನೋಡಿ ಅಲ್ಲಿ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಅಡ್ಮಿನಿಸ್ಟ್ರೇಷನಲ್ಲಿ ಪೊಲಿಟಿಷಿಯನ್ಸ್ಗಿಂತ ಜಾಸ್ತಿಯಾಗಿ ಅಡ್ಮಿನಿಸ್ಟ್ರೇಟಿವ್ ಮತ್ತು ಎಕ್ಸಿಕ್ಯೂಟಿವ್ ಲೆವೆಲಲ್ಲಿ ಹೇಗಿದೆ ಅಂತ ಹೇಳಿದರೆ, ನೀವು ಲೀಗಲ್ ಮೈನಿಂಗಿಗೆ ಸರಿಯಾಗಿ ಅವಕಾಶ ಮಾಡಿಕೊಟ್ಟು ರಾಯಲ್ಟಿಯನ್ನು ಕರೆಕ್ಟಾದ ಒಂದು ರೇಟ್, ಒಂದು rate which is good for the people, good for the producer also, ಇಬ್ಬರಿಗೂ, ಕ್ಲೈಂಟಿಗೆ ಮತ್ತು ಎಂಡ್ ಪ್ರಾಡಕ್ಟ್ ಯೂಸರಿಗೆ ಮತ್ತು ಫಸ್ಟ್ ಪರ್ಸನ್ನಿಗೆ ನೀವು ರಾಯಲ್ಟಿಯನ್ನು ಒಂದು ಕರೆಕ್ಟ್ ರೇಟಲ್ಲಿ ಹಾಕಿದರೆ ಅವರು ನಂಬರ್ 2 ಮಾಡದೆ ಬಿಸ್ನೆಸ್ ಮಾಡ್ತಾರೆ, ಸರ್ಕಾರಕ್ಕೆ ಸಿಕ್ಕುವ ರಾಯಲ್ಟಿ ಸಿಗ್ತದೆ, ಅಧಿಕಾರಿಗಳಿಗೆ ಸಿಕ್ಕುವ ಅಂಡರ್ the table ಸಿಕ್ಕುವುದಿಲ್ಲ. ಅದಕ್ಕೋಸ್ಕರ ರಾಯಲ್ಟಿ ಬಾಯಿ ಬಂದಾಗೆ ಲೀಗಲ್ ಮಾಡುವವನಿಗೆ.